Hello, hi friends, welcome back to SouthGirl Radhika YouTube channel. ಇವತ್ತು ನಾ ಮತ್ತು ನನ್ನ ಫ್ರೆಂಡ್ ಮಧು ಇಬ್ಬರು ಸೇರಿ ಏಕ್ದಮ್ ಹೆಲ್ದಿ ಡಯಟ್ ರೆಸಿಪಿನ ಟ್ರೈ ಮಾಡತ್ತೀವಿ. ಸೊ ಬರ್ರಿ, ವಿಡಿಯೋ ಶುರು ಮಾಡೋಣ. ಇವತ್ತು ನಾನು ನಿಮ್ಗೆ ಕಚ್ಚಾ ಬಾಳೆಕಾಯ್ದ ರೆಸಿಪಿ ಹೇಳ್ಕೊಡ್ತೀನಿ. ಸೊ ಫಸ್ಟಿಗೆ ಇದಕ್ಕೆ ನೋಡ್ಬೋದು ನೀವಿಲ್ಲಿ ಒಣಮೆಣ್ಸಿನ್ಕಾಯಿ, ಲವಂಗ, ಆಮೇಲೆ ಪೆಪ್ಪರ್, ಒಂದು ಯಾಲಕ್ಕಿ, ಕೊತ್ತಂಬರಿ, ಬೆಳ್ಳುಳ್ಳಿ ಮತ್ತು ಒಂದು ಸ್ವಲ್ಪ ಪುಲಾವ್ ಎಲೆ ತೊಗೊಂಡೀನಿ. ಆಮ್ಯಾಗ ಇದಕ್ಕೊಂದು ಮೂರು ಮೀಡಿಯಮ್ ಸೈಜ್ದು ನಾನಿಲ್ಲಿ ಉಳ್ಳಾಗಡ್ಡಿ ತೊಗೊಂಡು ಅದನ್ನು ನೀಟಾಗಿ ಸ್ಲೈಸ್ ಮಾಡ್ಕೊಳತ್ತೀನಿ. ಇಲ್ಲಿ ನೋಡತ್ತಿರಲ್ಲ, ಈ ಥರ ಬಾಳೆಕಾಯಿನ ಈ ಥರ ಎರಡು ಭಾಗ ಮಾಡ್ಕೊಂಡು ಇದ್ರದ್ದು ಸಿಪ್ಪಿ ಎಲ್ಲ ಇಲ್ಲಿ ನಾನು ನೀಟಾಗಿ ತಕ್ಕೊಳಕತ್ತೀನಿ. ಸೊ ನೋಡತ್ತಿರಲ್ಲ, ಇದು ಫ್ರಿಜ್ನಾಗ ಇಟ್ಟಿದ್ಕೆ ಈ ಥರ ಒಂದು ಸ್ವಲ್ಪ ನಿಮ್ಗೆ ಕಪ್ ಅಂತ ಅನ್ಸತೈತಿ, ಬಟ್ ಒಳಗಡೆಯಿಂದ ಇದಕ್ಕೇನೂ ಆಗಿಲ್ಲ. ಮತ್ತು ಇದು ಹಣ್ಣಿಲ್ಲ, ಕಚ್ಚಾ ಬಾಳಿಕಾಯ್ದೆ ಇದು ರೆಸಿಪಿ. ಆರೋಗ್ಯ ದೃಷ್ಟಿಯಿಂದನೂ ಇದು ಭಾಳ ಹೆಲ್ಪ್ಫುಲ್ ಐತಿ. ಸೊ ನೋಡತ್ತಿರಲ್ಲ, ಈ ಥರ ಎರಡು ಭಾಗ ಮಾಡ್ಕೊಂಡು ಇದ್ರದ್ದೇನು ಸಿಪ್ಪಿ ಇರ್ತೈತಲ್ಲ, ಇದನ್ನು ಈ ಥರ ಚಾಕುವಿಂದ ತಕ್ಕೊಳತ್ತೀನಿ. ನೀವು ಬೇಕಂದ್ರೆ ಇದು ಪೀಲರ್ ಇರ್ತೈತಲ್ಲ, ಅದರಿಂದ ಪೀಲ್ ಆಫ್ ಮಾಡ್ಕೋಬಹುದು. ಸೊ ಈ ಥರ ಎಲ್ಲಾನು ಬಾಳಿಕಾಯಿಗಳ್ನ ನಾ ಕ್ಲೀನ್ ಮಾಡ್ಕೊಳತ್ತೀನಿ. ಸೊ ನೋಡಾತಿರಲ್ಲ, ಈಗ ಇದನ್ನು ತೊಳ್ಕೊಂಡು ಬರ್ತೀನಿ ಒಂದು ಸರ್ತಿ. ತೊಳ್ಕೊಂಡು ಬಂದು ಇದನ್ನು ನೀರ್ನ್ಯಾಗ ಇಟ್ಟೀನಿ ನಾನು. ಆಮ್ಯಾಗ ಈ ಥರ ನೋಡ್ರಿ, ಸ್ಲೈಸಸ್ನ ಇಲ್ಲಿ ಕಟ್ ಮಾಡ್ಕೊಳಕತ್ತೀನಿ. ನಿಮಗೆ ಎಷ್ಟು ಥಿಕ್ನೆಸ್ ಬೇಕಲ್ಲ ಅಷ್ಟಿಟ್ಟು ನೀವು ಮಾಡ್ಕೋಬೋದು. ಒಂದು ಚೂರು ದಪ್ಪ ಇಡ್ರಿ, ಯಾಕಂದ್ರೆ ಫ್ರೈ ಅದು ಮಾಡಿದ್ಮೇಲೆ ಮತ್ತು ಕುದಿಸ್ತೀವಲ್ಲ, ಆ ಟೈಮ್ನಾಗ ಫುಲ್ ತೆಳ್ಳಗಿತ್ತಂದ್ರೆ ಫುಲ್ ಮಿಕ್ಸಪ್ ಆಗಿಬಿಡ್ತೈತಿ, ಕಾಯಿ ಕಾಯಿ ಸಿಗೋದಿಲ್ಲ. ಸೊ ಈ ಥರ ನಾನು ಒಂದರ್ನ್ಯಾಗ ನಾಲ್ಕು ಭಾಗ ಥರ ಈ ಥರ ಮಾಡ್ಕೊಳತ್ತೀನಿ. ಸೊ ನೋಡತ್ತೀರಲ್ಲ, ಈ ಥರ ಏಕ್ದಮ್ ಮಸ್ತ್ ಸ್ಲೈಸ್ಗಳ ರೆಡಿ ಮಾಡ್ಕೊಂಡು ಬಿಡ್ರಿ. ಸೊ ಈಗ ಇದನ್ನು ಒಗ್ಗರಣೆ ನಾವು ಕೊಟ್ಬಿಡೋಣ. ಫಸ್ಟಿಗೆ ನಾ ಇಲ್ಲೊಂದು ಕಡಾಯಿ ಇಟ್ಕೊಳತ್ತೀನಿ. ಇದೊಂದು ಸ್ವಲ್ಪ ಬಿಸಿ ಆದ ತಕ್ಷಣ ಇದಕ್ಕೆ ನಾ ಇಲ್ಲಿ ಮಸ್ಟರ್ಡ್ ಆಯಿಲ್ ಯೂಸ್ ಮಾಡತ್ತೀನಿ. ಕೆಲವೊಂದು ಅಡ್ಗೆಗೆ ಮಸ್ಟರ್ಡ್ ಆಯಿಲ್ ಚಲೋ ಅನ್ನಿಸ್ತೈತಿ. ಈಗ ಇದಕ್ಕೊಂದು ಚೂರು ಉಪ್ಪು ಹಾಕ್ಕೊಳತ್ತೀನಿ ನಾನು, ಯಾಕಂದ್ರೆ ಇದು ಬಾಳಿಕಾಯಿ ಹತ್ಕೋಬಾರ್ದು ಅಂಥೇಳಿ. ಈ ಟಿಪ್ ನೀವು ಯೂಸ್ ಮಾಡಿರಿ, ನಿಜವಾಗ್ಲೂ ಹೆಲ್ಪ್ಫುಲ್ ಐತಿ ಇದು. ಆಮೇಲೆ ಇದ್ರನ್ಯಾಗೆಲ್ಲ ಬಾಳಿಕಾಯಿಗಳ್ನ ಹಾಕಿ ಒಂಚೂರು ಇದನ್ನು ಫ್ರೈ ಮಾಡ್ಕೋರಿ. ಇದು ಅರೋಮ ಮಾತ್ರ ಭಾಳ ಚಲೋ ಬರ್ತೈತಿ ಮಸ್ಟರ್ಡ್ ಆಯಿಲ್ದ. ಈಗ ನೋಡತ್ತಿರಲ್ಲ, ನಾನು ಬ್ಯಾಚಸ್ ಒಳಗೆ ಫ್ರೈ ಮಾಡ್ಕೊಳತ್ತೀನಿ. ಎಲ್ಲ ಒಂದೇ ಸರ್ತಿ ಹಾಕಿ ಮೆಸ್ಸಿ ಮಾಡಬ್ಯಾಡ್ರಿ. ಸೊ ಸ್ವಲ್ಪ ಹಾಕ್ಕೊಂಡು ಬ್ಯಾಚ್ ವೈಸ ಇಲ್ಲಿ ನಾನಿಲ್ಲಿ ಫ್ರೈ ಮಾಡ್ಕೊಳತ್ತೀನಿ. ಸೊ ನೋಡತ್ತಿರಲ್ಲ, ಒಂದು ಕಡೆ ಆದ ತಕ್ಷಣ ಒಂದು ಸರ್ತಿ ಫ್ಲಿಪ್ ಮಾಡಿ ಇನ್ನೊಂದು ಭಾಗನೂ ಚೆನ್ನಾಗೆ ಸ್ವಲ್ಪ ನೀವು ಫ್ರೈ ಮಾಡ್ಕೊಳ್ತಾ ಹೋಗ್ರಿ. ಗಡ್ಬಡ್ ಮಾಡಬ್ಯಾಡ್ರಿ, ಒಂದು ಸ್ವಲ್ಪ ಆರಾಮಾಗಿ ಮಾಡ್ಕೋರಿ. ಸೊ ನೋಡತ್ತಿರಲ್ಲ, ಇದು ಒಂದು ಸ್ವಲ್ಪ ನಿಮ್ಗೆ ಗಟ್ಟಿ ಅಂತ ಅನ್ನಿಸ್ತೈತಿ ಫ್ರೈ ಆದಂಗೆ ಆದಂಗೆ. ಸೊ ಆ ಟೈಮ್ನಾಗ ನೀವು ಇದನ್ನೆಲ್ಲ ತಕ್ಕೋರಿ. ಸೊ ಎರಡನೇ ಬ್ಯಾಚು ನಾ ಇಲ್ಲಿ ಹಾಕ್ಕೊಳಕತ್ತೀನಿ, ನೋಡ್ಬೋದು. ಸೊ ಸ್ವಲ್ಪ ಹಾಕಿ ಮಾಡ್ಕೋರಿ. ಈ ಥರ ಒಂಥರ ನಿಮಗೆ ಚಿಪ್ಸ್ ಗತ್ಲೇನ ಕಾಣ್ತೈತಿ, ಬಟ್ ನಿಜವಾಗ್ಲೂ ಭಾಳ ಟೇಸ್ಟಿ ಇರ್ತೈತಿ. ಇದ್ರ ಮ್ಯಾಗ ನೀವು ಒಂದು ಸ್ವಲ್ಪ ಸಾಲ್ಟ್, ಪೆಪ್ಪರ್ ಪೌಡರ್ ಅದು ಹಾಕ್ಕೊಂಡು ನೀವು ಹಂಗನೂ ತಿನ್ಬೋದು ಆ್ಯಸ್ ಎ ಸ್ನ್ಯಾಕ್ಸ್. ಬಟ್ ಇಲ್ಲಿ ಆ್ಯಕ್ಚುಲಿ ನಾನು ನಿಮಗೆ ಕರಿ ಹೇಳ್ಕೊಡ್ತೀನಿ. ಸೊ ನೋಡತ್ತಿರಲ್ಲ, ಈ ಥರ ಎಲ್ಲನೂ ಫ್ರೈ ಮಾಡ್ಕೊಂಡು ತೆಗೆದುಬಿಡ್ರಿ. ಈಗ ಇದ್ರನ್ಯಾಗ ನಾನು ಪಚ್ಪೂರಣ್ ಮಸಾಲ ಹಾಕ್ಕೊಳಕತ್ತೀನಿ. ಆಮೇಲೆ ಒಣ ಮೆಣಸಿನ್ಕಾಯಿ ಏನಿತ್ತ ಅದು, ಆಮೇಲೆ ಬೇ ಲೀಫ್, ಆಮೇಲೆ ಇದು ಲವಂಗ, ಆಮೇಲೆ ಕರಿಮೆಣಸು.
ಏನೇನು ಮಸಾಲ ನಾ ತೋರಿಸಿದ್ನಲ್ಲ ಅದನ್ನೆಲ್ಲ ಹಾಕ್ಕೊಳಕತ್ತೀನಿ. ಏಲಕ್ಕಿನ ಬಿಡಿಸಿ ಹಾಕ್ಕೊಳತ್ತೀನಿ. ಆಮೇಲೆ ಈರುಳ್ಳಿ ಏನು ನಾ ಸ್ಲೈಸ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಳತ್ತೀನಿ. ಆ್ಯಕ್ಚುಲಿ ಬನಾನ ಎಷ್ಟು ಇರ್ತಾವಲ್ಲ ಅದನ್ನು ನೋಡಿ ಅದಕ್ಕೆ ಯಾವ ಥರ ಸರಿ ಬರ್ತೈತಲ್ಲ ಆ ಥರ ನೀವು ಈರುಳ್ಳಿನ ಹಾಕೋರಿ. ಏಕ್ದಮ್ ಈರುಳ್ಳಿ ಹಾಕ್ಕೊಂಡು ಒಂದು ಸ್ವಲ್ಪ ಉಪ್ಪು ಹಾಕೋರಿ, ಅವಾಗ ಭಾಳ ಜಲ್ದಿ ಸಾಫ್ಟ್ ಆಗ್ತೈತಿ. ಸೊ ಇದು ಸಾಫ್ಟ್ ಆಗೋ ಮಟ್ಟ ಇದನ್ನೊಂದು ಸ್ವಲ್ಪ ಮುಚ್ಚಿಟ್ಬಿಡ್ತೀನಿ ನಾನು. ಈಗ ಇದಕ್ಕೆ ಒಂದು ಮಸಾಲಾದ ಸ್ಲರಿ ನಾ ಇಲ್ಲಿ ರೆಡಿ ಮಾಡ್ಕೋತೀನಿ. ಸೊ ಅದಕ್ಕಿಂತ ಮುಂಚೆ ಬೆಳ್ಳುಳ್ಳಿ ಏನು ತೊಗೊಂಡಿದ್ವಲ್ಲ ಅದನ್ನೆಲ್ಲನೂ ಈ ಥರ ನೋಡಿರಿ ಕುಟ್ಟಾಣಿನ್ಯಾಗ ಹಾಕಿ ಕುಟ್ಕೊಳಕತ್ತೀನಿ. ಒಂಚೂರು ಜಾಸ್ತಿ ಹಾಕೋರಿ, ಭಾಳ ಚಲೋ ಅನ್ನಿಸ್ತೈತಿ. ಸೊ ಇದನ್ನೆಲ್ಲ ಕುಟ್ಕೊಂಡಾದ್ಮೇಲೆ ಆಗಲೇ ಏನು ನಾವು ಈರುಳ್ಳಿ ಫ್ರೈ ಮಾಡ್ಕೊಳತ್ತಿದ್ವಲ್ಲ ಅದಕ್ಕೆ ಹಾಕಿ ನಾ ಇದನ್ನು ಸ್ವಲ್ಪ ರೋಸ್ಟ್ ಮಾಡ್ಕೋತೀನಿ. ಈಗ ಅದ ಕುಟ್ಟಾಣಿನ್ಯಾಗ ಒಂದು ಸ್ವಲ್ಪ ಬೆಳ್ಳುಳ್ಳಿ ರಸ ಅದು ಉಳಿದಿರ್ತೈತಲ್ಲ ಅದಕ್ಕೊಂದು ಸ್ವಲ್ಪ ಅರ್ಶಿನದ ಪುಡಿ, ಒಂದು ಸ್ವಲ್ಪ ಧನಿಯಾ ಪೌಡರ್, ಒಂದು ಸ್ವಲ್ಪ ಇಲ್ಲಿ ಜೀರಾ ಪೌಡರ್ ಹಾಕೊಳಕತ್ತೀನಿ ನಾನು. ಸೊ ನೋಡ್ಕೊಂಡು ಹಾಕೋರಿ. ಆಮೇಲೆ ಹಂಗೆ ಒಂದು ಸ್ವಲ್ಪ ಇದಕ್ಕೆ ನಾನು ಇದು ಬ್ಲ್ಯಾಕ್ ಪೆಪ್ಪರ್ ಪೌಡರ್ ಏನಿರ್ತೈತಲ್ಲ ಅದನ್ನು ಹಾಕ್ಕೊಳತ್ತೀನಿ. ಒಂಚೂರು ಕಲರ್ ಸಂಬಂಧ ಇಲ್ಲಿ ನಾ ಇಲ್ಲಿ ಕಾಶ್ಮೀರಿ ಚಿಲ್ಲಿ ಪೌಡರ್ ಹಾಕ್ಕೊಳಕತ್ತೀನಿ. ಸೊ ಇಷ್ಟು ಹಾಕ್ಕೊಂಡು ಇದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊಂಡು ಬಿಡ್ರಿ. ನೀರು ಹಾಕ್ಕೊಂಡು ಈ ಥರ ಡೈಲ್ಯೂಟ್ ಮಾಡೋದ್ರಿಂದ ಒಂದೇ ಸರ್ತಿ ನಾವು ಮಸಾಲ ಅದು ಹಾಕಿದಾಗ ಇದು ಹೊತ್ತಂಗಿಲ್ಲ. ಸೊ ಈಗ ನೋಡಾತಿರಲ್ಲ, ಸೊ ಇದೆಲ್ಲ ಫ್ರೈ ಆಗಿರ್ತೈತಲ್ಲ, ಈರುಳ್ಳಿ ಅದು ಸಾಫ್ಟ್ ಆಗಿರ್ತೈತಲ್ಲ, ಅದಕ್ಕೆ ಈಗ ನಾವೇನು ಮಸಾಲಾದ ಒಂದು ಸ್ಲರಿ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಳಕತ್ತೀನಿ. ಹಾಕ್ಕೊಂಡು ಅದನ್ನೊಂದು ಸ್ವಲ್ಪ ಕುದಿಯಾಕೆ ಬಿಡ್ರಿ ನೀವು. ಅಲ್ಲಿ ಮಟ ಇಲ್ಲಿ ಸ್ಯಾಲಡ್ ಕಟ್ ಮಾಡ್ಕೋಬೋದು. ನಾರ್ಮಲ್ ಐತಿ, ಕ್ಯಾರೆಟ್, ಕ್ಯುಕಂಬರ್ ಮತ್ತು ಒಂದು ಸ್ವಲ್ಪ ನಾ ಇಲ್ಲಿ ಈ ಥರ ನೋಡ್ರಿ ಸಣ್ಣ ಸಣ್ಣವಾಗಿ ಹೆಚ್ಚು ಮಾಡಿರಿ. ನಿಮಗೆ ರೌಂಡ್ ರೌಂಡ್ ಬೇಕಿತ್ತಂದ್ರೆ ಹೆಚ್ಚು ಮಾಡಿರಿ, ಹೆಚ್ಕೋಬೋದು ನೀವು. ಬಟ್ ಇಲ್ಲಿ ನಾ ಇದ್ರದ್ದು ಭಾಳ ಚಂದ ಒಂಥರ ಸ್ಯಾಲಡ್ ರೆಡಿ ಮಾಡ್ಕೊಳತ್ತೀನಿ. ಒಂದ ಒಂದು ಮೆಣಸಿನ್ಕಾಯಿ ತೊಗೊಂಡು ನಾ ಇಲ್ಲಿ ಹಾಕ್ಕೊಳತ್ತೀನಿ. ಸೈಡ್ ಬೈ ನಾನು ಪಲ್ಯನೂ ಚೆಕ್ ಮಾಡ್ಕೊಳತ್ತೀನಿ. ಈಗ ಇದಕ್ಕೆ ಒಂದು ಸ್ವಲ್ಪ ನಾ ಇಲ್ಲಿ ದಾಳಂಬ್ರಿ ಕಾಳು ಬಿಡಿಸ್ಕೊಂಡು ಇಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಳಕತ್ತೀನಿ. ಸೊ ನೋಡತ್ತೀರಲ್ಲ, ಈ ಕಡೆ ಪಲ್ಯನೂ ವಯಸ್ಸು ವರ್ಷ ನಾ ಮಾಡತ್ತೀನಿ. ಇದೆಲ್ಲ ಇದು ಮಸಾಲ ಎಲ್ಲ ಒಂದು ಸರ್ತಿ ಕುಕ್ ಆದಮೇಲೆ ಇದಕ್ಕೆ ಬನಾನ ನಾವೇನು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಳಕತ್ತೀನಿ. ಸೊ ಈ ಕಡೆ ನೋಡಾಕತ್ತೀರಲ್ಲ, ಇದಕ್ಕೊಂದು ಸ್ವಲ್ಪ ಚಾಟ್ ಮಸಾಲ, ಉಪ್ಪು ಮತ್ತು ಕೊತ್ತಂಬರಿ ಹಾಕಿ ನೀವು ಗಾರ್ನಿಷ್ ಮಾಡಿಬಿಟ್ರೆ ಮುಗಿದು ಹೋಗ್ತೈತಿ. ಹಂಗೆ ಒಂಚೂರು ಲಿಂಬೆಹಣ್ಣಿನ ರಸ ಹಿಂಡ್ಕೋರಿ, the taste ಭಾಳ ಚಂದ ಏಕ್ದಮ್ ಗಜಬ್ ಅಂತ ಅನ್ನಿಸ್ತೈತಿ. ಇಷ್ಟು ಮಾಡಿಬಿಟ್ರೆ ನಿಮ್ಗೆ ಸ್ಯಾಲಡ್ ರೆಡಿ ಆಗ್ತೈತಿ. ಏಕ್ದಮ್ ಹೆಲ್ದಿ ಸ್ಯಾಲಡ್. ಡೈಲಿ ನೀವು ಸ್ಯಾಲಡನ್ನು ಆದಷ್ಟು ತಿನ್ನಿರಿ, ಅವಾಗ ಊಟದ ಕ್ವಾಂಟಿಟಿ ಒಂಚೂರು ಕಮ್ಮಿ ಆಗ್ತೈತಿ. ಸೊ ನೋಡಾತಿರಲ್ಲ, ಕಲರ್ಫುಲ್ ಸ್ಯಾಲಡ್ ರೆಡಿ ಆತು. ಈಗ ಈ ಪಲ್ಯಗೆ ನಾನು ಒಂದು ಸ್ವಲ್ಪ ಬಿಸಿನೀರು ಕಾಯಿಸಿ ಹಾಕ್ಕೊಳಕತ್ತೀನಿ. ನಾ ಮೊದಲೇ ಹೇಳೀನಿ ನಿಮಗೆ, ಯಾವುದೋ ಒಂದು ರೆಸಿಪಿ ಮಾಡಾಕತ್ತಾಗೂ ನೀರು ಹಾಕೋದು ಬಂತಂದ್ರೆ ಬಿಸಿನೀರ ಹಾಕ್ರಿ, ಕುಕ್ಕಿಂಗ್ ಪ್ರೊಸೆಸ್ ಸ್ಲೋ ಆಗೋದಿಲ್ಲ. ಸೊ ಸೈಡ್ ಬೈ ನೋಡ್ರಿ, ಪಲ್ಯ ತನ್ನ ಪಾಡಿಗೆ ತಾ ಕುದೀತಿರ್ತೈತಿ. ಅಲ್ಲಿ ಮಟ್ಟ ಇಲ್ಲಿ ನಾನು ಅದು ಫುಲ್ಕ ಅಂತ ಏನು ಹೇಳ್ತೀವಲ್ಲ, ಸೊ ಅದನ್ನು ರೆಡಿ ಮಾಡ್ಕೊಳಕತ್ತೀನಿ. ಸೊ ನೋಡಾತಿರಲ್ಲ, ಈ ಥರ ತೆಳ್ಳಗೆ ಒಂದು ಸರ್ತಿ ಚಪಾತಿ ಹೆಂಗೆ ಉತ್ಕೋತೀವಲ್ಲ ಹಂಗೆ ಉತ್ಕೊಳ್ಳೋದು. ನಾ ಮೊದಲೇ ಹಿಟ್ಟು ಕಲಸಿಟ್ಟಿತ್ತು. ಸೊ ಈಗ ನೋಡ್ರಿ, ಈ ಥರ ಎರಡೂ ಕಡೆ ಸ್ವಲ್ಪ ಬೇಯಿಸ್ಕೋರಿ. ಒಂಚೂರು ಕೆಳಗಡೆ ಕಾಯ್ತೈತಿ ಅಂತ ನಮಗೆ ಅನ್ನಿಸ್ತೈತಲ್ಲ, ಆ ಟೈಮ್ನಾಗ ಏನು ಮಾಡೋದಂದ್ರೆ ಇದನ್ನು ಡೈರೆಕ್ಟಾಗಿ ಇದು ಗ್ಯಾಸ್ ಮೇಲೆನ ಹಾಕಿ ಸುಟ್ಕೊಂಡ್ಬಿಟ್ರೆ ಮುಗಿದು ಹೋತ. ಎಕ್ದಮ್ ಉಬ್ಬಿರುವಂಥ ಗರಂ ಗರಂ ಫುಲ್ಕ ರೆಡಿ ಆಗಿಬಿಡ್ತಾವ. ಸೊ ನಾ ಮತ್ತೊಂದು ತೋರಿಸ್ತೀನಿ ನಿಮಗೆ. ಈ ಥರ ಮೊದಲು ಹಂಚ್ ಮ್ಯಾಗ ಹಾಕೋರಿ, ಅದನ್ನು ಅದು ಫ್ಲಿಪ್ ಮಾಡಿ ಹಾಕ್ಕೊಂಡಾದ್ಮೇಲೆ ಸೊ ನೋಡ್ತಿರಲ್ಲ, ಕೆಳಗಿನ ಭಾಗ ಬೆಂದಿರ್ತೈತಿ. ಆಮೇಲೆ ಒಂದು ರೌಂಡ್ ಇದನ್ನು ಗ್ಯಾಸ್ ಮೇಲೆ ಹಾಕ್ಕೊಂಡ್ಬಿಟ್ರೆ ಮುಗಿದೋತ. ಎಕ್ದಮ್ ಫುಲ್ ಉಬ್ಬಿ ಉಬ್ಬಿ ಬರ್ತಾವೆ, ಎಕ್ದಮ್ ಬಲೂನ್ ಥರ ಉಬ್ಬಿರುವಂಥ ಫುಲ್ಕ ನಿಮಗೆ ರೆಡಿ ಆಗ್ತಾವೆ. ಈ ಕಡೆ ಹಂಗೆ ಪಲ್ಯನೂ ರೆಡಿ ಆಗೈತಿ. ಇದಕ್ಕೆ ಒಂಚೂರು ನಾ ಇಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಗಾರ್ನಿಷ್ ಮಾಡ್ಕೊಂಡ್ಬಿಟ್ರೆ ಮುಗಿದು ಹೋತ. ಎಕ್ದಮ್ ಹೆಲ್ದಿ ಫುಲ್ಕ, ಹಂಗೆ ಸ್ಯಾಲಡ್ ಮತ್ತು ರಾ ಬನಾನಾದ ಪಲ್ಯ ರೆಡಿ ಆಗಿಬಿಡ್ತೈತಿ. ಈಗ ಇದನ್ನು ಡಿಶ್ ಔಟ್ ಮಾಡ್ಕೊಳತ್ತೀನಿ. ಲೈಕ್ ಒಂದೇ ಸರ್ತಿ ಲಂಚ್ ಬಾಕ್ಸ್ಗನ ನಾ ತಕ್ಕೊಳಕತ್ತೀನಿ, ಯಾಕಂದ್ರೆ ಟೈಮ್ ಭಾಳ ಕಮ್ಮಿ ಐತಿ ಮತ್ತು ಲಂಚ್ ತೊಗೊಂಡು ಹೋಗಕ್ಕೆ ಬಂದ ಬಿಡ್ತಾರೆ. ಸೊ ನೋಡಾತಿರಲ್ಲ ಎಷ್ಟು ಡಿಲಿಷಿಯಸ್ ಇದು ರಾ ಬನಾನಾ ಕರಿ ರೆಡಿ ಆತು ನಮ್ಗೆ. ಸೊ ಅದೇ ಥರ ಸ್ಯಾಲಡನ್ನು ಬಾಕ್ಸ್ಗೆ ಹಾಕ್ಕೊಳತ್ತೀನಿ ಮತ್ತು ಚಪಾತಿನೂ ಬಾಕ್ಸ್ಗೆ ಹಾಕ್ಕೊಂಡ್ಬಿಟ್ರೆ ಮುಗಿದು ಹೋತು. ಆದಷ್ಟು ಡಯಟ್ ನೀವು ರೆಸಿಪಿ ಫಾಲೋ ಮಾಡಾಕತ್ರಂದ್ರೆ ಒಂದು ಸ್ವಲ್ಪ ಕಾರ್ಬ್ಸ್ ಇಂಟೇಕ್ನ ಕಮ್ಮಿ ಮಾಡ್ಕೋರಿ, ರೈಸ್ ಅದೊಂದು ಚೂರು ಅವಾಯ್ಡ್ ಮಾಡಿರಿ. ಇದು ಲಂಚ್ಕಿಂತನೂ ಡಿನ್ನರಿಗೆ ಭಾಳ ಹೆಲ್ಪ್ಫುಲ್ ಆಗ್ತೈತಿ, ಎಕ್ದಮ್ ಲೋ ಇಡ್ತೈತಿ. ಸೊ ನೋಡಾತಿರಲ್ಲ, ಕಲರ್ಫುಲ್ ಲಂಚ್ ಬಾಕ್ಸ್ ರೆಡಿ ಆತ. ಸೊ ಬರ್ರಿ ಪಟಾಫಟ್ ಅಂತ ಹೇಳಿ ಟಿಫನ್ ಪ್ಯಾಕ್ ಮಾಡಿಬಿಡೋಣ. ಹೋಪ್ ನಿಮ್ಗೆಲ್ಲರಿಗೂ ವಿಡಿಯೋ ಇಷ್ಟ ಆಗೈತೆ ಅನ್ಕೋತೀನಿ. ಇಷ್ಟ ಅಂದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಒತ್ತೋದನ್ನು ಮರ್ಯಾಕೆ ಹೋಗಬೇಡ್ರಿ. ಮತ್ತು ಮುಂದೆ ಸಿಗ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.